ಹಲೋ ನನ್ ಗೆಳತಿಯರೇ, ಎಲ್ರೂ ಆರಾಮಾಗಿದ್ದೀರಾ? ಇವತ್ತು ಎಲ್ಲ housewife ಮನಸ್ಸಿನ ಮಾತು ನಾನು ಹೇಳ್ತಿದ್ದೀನಿ. ನಿಮ್ಗೆ ಕರೆಕ್ಟ್ ಅನ್ಸಿದ್ರ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಓಕೆನಾ? ಯಾವಾಗಾದ್ರೂ ಯಾರಾದ್ರೂ ನಿಮಗ್ ಕೇಳ್ದಾಗ ನೀವೇನ್ ಮಾಡ್ಕೊಂಡಿರೋದು ಅಂತ, ಅವಾಗ ನಾವೇನ್ ಹೇಳ್ತೀವಿ? ನಾನಾ ಜಸ್ಟ್ housewife, ಮನೇಲೇ ಇರ್ತೀನಿ ಅಂತ ಹೇಳ್ತೀವಿ. ಇದೇ ನಾವು ಮಾಡೋ ಮೊದಲ ತಪ್ಪು ಅಲ್ವಾ? ನಾವೇ ನಮ್ಮ ಬಗ್ಗೆ, ನಮ್ಮ ಕೆಲಸದ ಬಗ್ಗೆ ಡಿಗ್ರೇಡ್ ಮಾಡಿ ಹೇಳ್ಕೋತೀವಿ. ನಮಗ್ ನಾವೇ ಸೆಲ್ಫ್ ರೆಸ್ಪೆಕ್ಟ್ ಕೊಟ್ಕೊಂಡಿಲ್ಲ ಅಂದ್ರೆ ಬೇರೆಯವರು ಹೇಗ್ ನಮಗ್ ರೆಸ್ಪೆಕ್ಟ್ ಕೊಡ್ತಾರೆ? housewife ಅಂದ್ರೆ ಮನೆಲ್ಲೇ ಆರಾಮಾಗಿರ್ತಾಳೆ ಅಂತ ಜನ ಅನ್ಕೊಂತಾರೆ. ಆದ್ರೆ ನನ್ನ ದಿನ ಅದ್ ಯಾವಾಗ್ ಶುರುವಾಗುತ್ತೋ ಯಾವಾಗ್ ಮುಗಿಯುತ್ತೋ ಅಂತ ನನಗೇ ಗೊತ್ತಾಗಲ್ಲ ಅಲ್ವಾ? ರಾತ್ರಿ ಮಲ್ಕೊಳ್ಳುವಾಗ್ಲೇ ಬೆಳಿಗ್ಗೆ ಬೇಗ ಏಳೋ ಚಿಂತೆ ಇರುತ್ತೆ. ಆಮೇಲೆ ಬೆಳಿಗ್ಗೆ ಎದ್ದ ತಕ್ಷಣ ಮನೆಯವರ ಹೊಟ್ಟೆ ತುಂಬಿಸೋ ಚಿಂತೆ ಇರುತ್ತೆ. ಹಾಗೆ ಈ ಎಲ್ಲಾ ಕೆಲಸದ ಮಧ್ಯೆ ಮಕ್ಕಳ ಫ್ಯೂಚರ್ ಬಗ್ಗೆ ಚಿಂತೆ. ಹಾಗೆ ಗಂಡನಿಗೆ ಏನಾದ್ರೂ ಕೆಲಸದಲ್ಲಿ ಒತ್ತಡ ಇದ್ರೆ ಗಂಡನಿಗೆ ಧೈರ್ಯ ಕೊಡುವ ಜವಾಬ್ದಾರಿನೂ ನಮ್ಗಿರುತ್ತೆ. ಹಾಗಾದ್ರೆ ಇಷ್ಟೆಲ್ಲ ನಿಭಾಯಿಸೋ ನಮ್ಗೆ ಜನ ಹೇಳೋದು ಅವಳೇನ್ ಮಾಡ್ತಾಳೆ, ಮನೇಲೇ ಇರ್ತಾಳೆ ಅಂತ. ಯಾಕೆ? ಇವೆಲ್ಲ ನಾನ್ ಮಾಡ್ತಿರೋ ಕೆಲಸಗಳಲ್ವಾ? ಆಫೀಸ್ ಹೋದ್ರೆ ಮಾತ್ರ ಕೆಲಸ ಮಾಡ್ದಂಗೇನಾ? ನಾನ್ ಆಫೀಸ್ಗೆ ಹೋಗಲ್ಲ ಅಂತ, ನಾನು ಬ್ಯುಸಿ ಅಲ್ಲ ಅಂತ ಯಾಕ್ ಹೇಳ್ತೀರಾ? ಕಿಚನಲ್ಲಿ ನಿಲ್ಲೋದು ಕೆಲಸ ಅಲ್ವಾ? ಮನೆ ಕ್ಲೀನ್ ಮಾಡೋದು ಕೆಲಸ ಅಲ್ವಾ? ಎಲ್ಲರ ಮೂಡ್ ಮ್ಯಾನೇಜ್ ಮಾಡೋದು, ಎಲ್ಲರ ಸಮಸ್ಯೆ ಕೇಳೋದು, ಇದೊಂದು ಇಮೋಷನಲ್ ಜಾಬ್ ಅಲ್ವಾ? ಇದ್ರಲ್ಲಿ ವಿಚಿತ್ರ ಅನ್ಸೋದೇನಂದ್ರೆ, ಎಲ್ಲರ ಹಾಗೆ ನನಗೆ ಲೀವ್ ಇಲ್ಲ, ಸಿಕ್ ಡೇ ಇಲ್ಲ, ಹುಷಾರಿಲ್ಲ ಅಂದ್ರೂನು ನನ್ನ ಡ್ಯೂಟಿ ನಾನ್ ಮಾಡ್ಲೇಬೇಕು ಅಲ್ವಾ? ಮನೇಲಿರೋರು ಕೇಳೋದು ಒಂದೇ, ಟ್ಯಾಬ್ಲೆಟ್ ತಗೊಂಡಿಯಾ ಅಂತ ಅಲ್ವಾ? ಇಷ್ಟೆಲ್ಲ ಮಾಡಿದ್ರೂ ಇದಕ್ಕೆ ಸ್ಯಾಲರಿ ಇಲ್ಲ, ಆದ್ರೆ ರೆಸ್ಪಾನ್ಸಿಬಿಲಿಟಿ ಮಾತ್ರ ಟ್ವೆಂಟಿ ಫೋರ್ ಸೆವೆನ್ ಇರುತ್ತೆ ಅಲ್ವಾ? ನನಗ್ ಯಾವಾಗಾದ್ರೂ ಟಯರ್ಡ್ ಆಗಿದೆ ಅಂತ ಹೇಳಿದ್ರೆ ಅವಾಗೆಲ್ಲರೂ ಹೇಳೋದು ಒಂದೇ, ನೀನೇನ್ ಕೆಲ್ಸ ಮಾಡ್ತೀಯಾ ಅಂತ ಅಲ್ವಾ? ಯಾರೂ ಏನೂ ಕೆಲಸ ಮಾಡಿಲ್ಲ ಅಂದ್ರೂ ಪರ್ವಾಗಿಲ್ಲ, ಆದ್ರೆ ಈ ಒಂದು ಮಾತು ತುಂಬಾನೇ ನೋವು ಕೊಡುತ್ತೆ ಅಲ್ವಾ? ಇದು ನನ್ನ ಮನಸ್ಸನ್ನೇ ನೋಯಿಸಿಬಿಡುತ್ತೆ. ಅದೇ ಮನೇಲಿ ಎಲ್ಲರೂ ನಾವು ಮಾಡುವ ಕೆಲಸಕ್ಕೆ ಒಂದು ಚಿಕ್ಕದಾಗಿ ಹೊಗಳಿಕೆ ನೀಡಿದಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ನಾವು ಮಾಡುವ ಕೆಲಸಾನೂ ಒಂದು ಗೌರವಯುತ ಕೆಲಸಾನೇ. ನಾವು ಒಂದು ದಿನ ಈ ಕೆಲಸ ಮಾಡಿಲ್ಲ ಅಂದ್ರೆ ಮನೆನೇ ಅಲ್ಲೋಲ ಕಲ್ಲೋಲ ಆಗಿರುತ್ತೆ ಅಲ್ವಾ? ಹಂಗಾಗಿ ಎಲ್ಲರೂ ತಿಳ್ಕೋಬೇಕಾಗಿರೋದೇನಂದ್ರೆ, housewife ಕೂಡ ಬ್ಯುಸಿ ಇರ್ತಾಳೆ, ಮತ್ತೆ ಅವಳಿಗೆ ಕೂಡ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋ ಮನಸ್ಥಿತಿ ಎಲ್ಲರಿಗೂ ಬರ್ಬೇಕು. ಹಾಗೆ ಅವಳು ಫ್ಯಾಮಿಲಿಯ ಬ್ಯಾಕ್ ಬೋನ್. ಅವಳಿಲ್ಲದ ಮನೆ ಒಂದು ಮನೆನೇ ಆಗೋಕೆ ಸಾಧ್ಯ ಇಲ್ಲ ಅಲ್ವಾ?
ಇದು ನನ್ನ ಮನಸ್ಸಿನ ಮಾತು. ಎಲ್ಲ housewife ಮನಸ್ಸಲ್ಲಿ ಇದೇ ಫೀಲಿಂಗ್ ಇರುತ್ತೆ ಅನ್ಕೊಂಡಿದ್ದೀನಿ. ಇದು ಯಾರಿಗೂ ಕೇಳಿಸದ, ಆದರೆ ಪ್ರತಿಯೊಂದು housewife ಮನಸ್ಸಲ್ಲಿರುವ ಮಾತು.
ಒಂದ್ ವೇಳೆ ಮನೆಯವರಿಂದ ನಮ್ಗೆ ಇದ್ಯಾವುದು ಸಿಗದಿದ್ದಾಗ ನಾವೇನ್ ಮಾಡ್ಬೇಕಂದ್ರೆ ಎಕ್ಸ್ಪೆಕ್ಟೇಷನ್ ಕಡಿಮೆ ಮಾಡ್ಕೋಬೇಕು. ಹೌದು, ಗಂಡನಿಂದ, ಮಕ್ಕಳಿಂದ, ಮನೆಯವರಿಂದ ಇವ್ರು ಹೀಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು ಅನ್ನೋ ನಿರೀಕ್ಷೆ ಬಿಟ್ಬಿಡಿ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಈಕ್ವಲ್ಸ್ ಟು ಡಿಸಪಾಯಿಂಟ್ಮೆಂಟ್ ಅನ್ನೋದು ನೆನ್ಪಿರ್ಲಿವೋ. ಹಾಗೆ ನಿಮ್ಮ ಕೆಲಸಕ್ಕೆ ನೀವೇ ವ್ಯಾಲ್ಯೂ ಕೊಡಿ. ನೀವು ಮಾಡೋ ಕೆಲಸ ಯಾರೂ ಹೊಗಳ್ದೇ ಇದ್ರೂ ನಿಮ್ ಮನಸ್ಸಲ್ಲಿ ನೀವು ಪ್ರೌಡ್ ಆಗಿರಿ. ಸೆಲ್ಫ್ ರೆಸ್ಪೆಕ್ಟ್ ಇದ್ರೆ ನಮಗೆ ಹೊರಗಿನ ವ್ಯಾಲಿಡೇಷನ್ ಯಾವುದೂ ಬೇಡ ಅಲ್ವಾ? ನಿಮಗ್ ನೀವೇ ಸ್ಮಾಲ್ ಹ್ಯಾಪಿನೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ. ಟೀ ಮಾಡ್ಕೊಂಡು ಆರಾಮಾಗಿ ಕುಡೀರಿ, ನಿಮಗಿಷ್ಟ ಆಗೋ ಹಾಡ್ ಕೇಳಿ, ಹತ್ತು ನಿಮಿಷ ನಿಮ್ ಜೊತೆ ನೀವು ಮಾತಾಡಿ. ಖುಷಿ ಯಾರಿಂದ ಬರ್ಬೇಕು ಅಂದ್ರೆ ಅದು ನಿಮ್ಮಿಂದಲೇ. ನಮ್ ಖುಷಿಗೆ ನಾವೇ ಕಾರಣ ಆಗಿರ್ಬೇಕು. ಬೇರೆ ಯಾರ್ ಮೇಲೂ ಡಿಪೆಂಡ್ ಆಗ್ಬೇಡಿ ನಿಮ್ ಖುಷಿಗೆ, ಸರಿನಾ? ಹಾಗೆ ನಿಮ್ಮ ಐಡೆಂಟಿಟಿನ ನೀವು ಉಳಿಸ್ಕೊಳ್ಳಿ. Housewife ಆಗಿರೋದು ನಿಮ್ಮ ಜೀವನದ ಒಂದು ಭಾಗ, ಅದೇ ನಿಮ್ಮ ಇಡೀ ಜೀವನ ಅಲ್ಲ. ನಿಮ್ಮ ಕೆಲಸ ಏನಿರುತ್ತೋ ಅದನ್ನ ಮಾಡಿ. ಅದಾದ್ಮೇಲೆ ನಿಮ್ಮದೇ ಆದಂಥ ಒಂದು ಹಾಬಿ, ರೈಟಿಂಗ್, ವಿಡಿಯೋ ಮಾಡೋದು, ಹಿಂಗೆ ಯಾವ್ದಾದ್ರೂ ಒಂದ್ರಲ್ಲಿ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳಿ. ಕೊನೆಯದಾಗಿ ಏನ್ ಹೇಳ್ತೀನಂದ್ರೆ, ದಿನಕ್ಕೆ ನೀವು ಮೂರು ವಿಷಯಗಳಿಗೆ ಧನ್ಯವಾದ ಹೇಳಿ. ಯಾವ್ದಂದ್ರೆ ನಿಮ್ಮ ಆರೋಗ್ಯ, ನಿಮ್ಮ ಶ್ರಮಕ್ಕೆ, ನಿಮ್ಮ ನಿಸ್ವಾರ್ಥ ಪ್ರೀತಿಗೆ. ಇನ್ನೊಂದ್ ಕೊನೆ ಮಾತು ಹೇಳ್ತೀನಿ, ನೀವು ಯಾರಿಂದನೂ ಏನೂ ಎಕ್ಸ್ಪೆಕ್ಟ್ ಮಾಡ್ಬೇಡಿ, ಆದ್ರೆ ನಿಮ್ಮನ್ನ ನೀವು ಖುಷಿಯಾಗಿಟ್ಕೊಳ್ಳೋದ್ ಮಾತ್ರ ಮರಿಬೇಡಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.